ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಶಿಲ್ಪ ಇದ್ದಾರೆ. ಅವರು ಕೂಡ ನಮ್ಮ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದ ಸದಸ್ಯೆ. ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರ ಅಂದ್ರೆ ಗೊತ್ತಿಲ್ಲದೆ ಇದ್ದವ್ರು ಇರಬಹುದು. ನಾವು ಸುಮಾರು 3-3.5 ವರ್ಷಗಳಿಂದ ಆನ್ಲೈನ್ ನಲ್ಲಿ ಸೇರ್ಕೊಳ್ತಾ ಇರುವ ಸಾಧಕರ ದೊಡ್ಡ ತಂಡ. ನಾವು ಸುಮಾರು 1,250 ಜನ ಪದೇ ಪದೇ ಆನ್ಲೈನ್ ನಲ್ಲಿ ಭೇಟಿ ಆಗ್ತಾ ವಿಶೇಷವಾಗಿ ಯೋಗ ನಿದ್ರೆಯನ್ನ ಆಧಾರವಾಗಿಟ್ಕೊಂಡು ಸಾಧನೆಯನ್ನ ಮಾಡ್ತಾ ಇದ್ದೀವಿ. ಶಿಲ್ಪ ಕೂಡ ಬಹಳ ಹಿಂದೆ ನಮ್ಮ ಜೊತೆಗೆ ಬಂದು ಸೇರ್ಕೊಂಡಿದ್ರು. ಇವತ್ತು ಅವರ ಅನುಭವಗಳನ್ನ ಕೇಳೋಣ. ಶಿಲ್ಪ, ನಿಮ್ಗೆ ನಮಸ್ತೆ ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬಾ ಹಾರ್ದಿಕ ಸ್ವಾಗತ.
ನಮಸ್ತೆ ಗುರುಜಿ.
ಜಸ್ಟ್ ನಮ್ಮ ವೀಕ್ಷಕರಿಗೋಸ್ಕರ ನಿಮ್ಮನ್ನ ಪರಿಚಯ ಮಾಡ್ಕೊಳ್ತೀರಾ?
ಹಾ ಗುರುಜಿ, ಆಯ್ತು ಗುರುಜಿ. ನನ್ನ ಹೆಸರು ಶಿಲ್ಪಾ ಅಂತ. ನಾನು ಇರೋದು ಬೆಂಗಳೂರಿನಲ್ಲಿ. ನಾನು ಮೂಲತಃ ಶಿವಮೊಗ್ಗ ಡಿಸ್ಟ್ರಿಕ್ಟ್ ತೀರ್ಥಹಳ್ಳಿಯವಳು. ನನ್ ಮದ್ವೆ ಆದ್ಮೇಲೆ ಇಲ್ಲಿ ಬಂದಿರೋದು. ನನ್ಗೆ ಇಬ್ರು ಮಕ್ಳು. ನಾನು ಈಗ ಪರಿವಾರಕ್ಕೆ ಸೇರಿದ್ದು 2020 ಮೇ 13ರಿಂದ. ಗುರುಜಿ ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡ್ದಾಗಿಂದನೂ ನಾನು ಈ ಪರಿವಾರದಲ್ಲಿ ಇದ್ದೀನಿ. ಆದ್ರೆ ನಾನು ತುಂಬಾ ಜಾಸ್ತಿ ಈ ಪರಿವಾರದಲ್ಲಿ ಇರಕ್ ಸ್ಟಾರ್ಟ್ ಮಾಡಿದ್ದು ಈಗ ಒಂದು 2 ಇಯರ್ಸ್ ಇಂದ. ಯಾಕಂದ್ರೆ ಅವಾಗ ನನ್ ಮಗ ಚಿಕ್ಕೋನಿದ್ದ, ಜಾಸ್ತಿ ಸಮಯನ ಇದಕ್ಕೆ ಕೊಡಕ್ ಆಗ್ತಾ ಇರ್ಲಿಲ್ಲ. ಈಗ ಒಂದು 2 ಇಯರ್ಸ್ ಇಂದ ನಾನು ಹೆಚ್ಚಿಗೆ ಸಮಯನ ಇದು ಕೊಡಕ್ಕಾದ್ಮೇಲಿಂದ ನನ್ನಲ್ಲಿ ತುಂಬಾ ಬದಲಾವಣೆಗಳನ್ನ ನಾನು ಕಾಣ್ತಾ ಇದ್ದೀನಿ.
ಒಳ್ಳೇದು ಶಿಲ್ಪ. ಅಂದ್ರೆ ನೀವು ಮೊದಲು ಸೇರ್ಕೊಳ್ಳುವಾಗ ಯಾವ ಇಂಟೆನ್ಷನ್ ಇಟ್ಕೊಂಡು ಸೇರ್ಕೊಂಡಿದ್ರೆ, ಈ ಪರಿವಾರದಲ್ಲಿ ಬರುವಾಗ ನಿಮ್ಗೆ ಯಾವ ತರ ಇತ್ತು, ಏನ್ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರಿ, ಯಾವ ಇಂಟೆನ್ಷನ್ ಇಟ್ಕೊಂಡು ಪರಿವಾರದೊಳಗಡೆಗೆ ಬಂದ್ರಿ, ಹೇಳ್ಬಹುದಾ ಹಾಗೆ?
ಹಾ ಗುರುಜಿ, ಆಯ್ತು. ಆ ಟೈಮಲ್ಲಿ ಕೊರೋನಾ ಜಾಸ್ತಿ ಇತ್ತು ಗುರುಜಿ. ಅಂದ್ರೆ ನಮ್ ಫ್ಯಾಮಿಲಿಲಿ ನಾವು ಎಲ್ಲ ಕೊರೋನಾಕ್ಕೆ ಅಂದ್ರೆ ತುತ್ತಾಗಿತ್ತು ನಾವು ಆಲ್ರೆಡಿ. ಆ ಟೈಮಲ್ಲಿ ನಮ್ಗೆ ತುಂಬಾ ಒಂಥರ ಡಿಪ್ರೆಷನ್ ಇತ್ತು. ಎಲ್ಲೂ ಹೊರಗಡೆ ಹೋಗಕ್ ಆಗ್ತಿರ್ಲಿಲ್ಲ. ಮೇಯ್ನ್ ಇನ್ನೊಂದ್ ಏನಾಗಿತ್ತು ಅಂದ್ರೆ, ನನ್ ಎರಡನೇ ಮಗ ಮಾತಾಡ್ತಾ ಇರ್ಲಿಲ್ಲ ಗುರುಜಿ. ಏನು ಅಪ್ಪ ಅಮ್ಮ ಆ ತರದ್ದೆಲ್ಲ ಏನು ಹೇಳ್ತಾ ಇರ್ಲಿಲ್ಲ. ಆಲ್ರೆಡಿ ಅವನಿಗೆ 2 ಇಯರ್ಸ್ ಕಂಪ್ಲೀಟ್ ಆಗಿತ್ತ ಆ ಟೈಮಲ್ಲಿ. ಇದು ನೀವು ಈ ತರ ಸ್ಟಾರ್ಟ್ ಮಾಡ್ತೀರಾ ಆನ್ಲೈನ್ ಅಲ್ಲಿ ಅಂದಾಗ ನನ್ ತಮ್ಮನೇ ಕೊಟ್ಟಿದ್ದು, ಶಿವಶಂಕರ್ ಅಂತ ಹೇಳಿ ಅವ್ರು ಕೊಟ್ಟಿದ್ದು. ಅದರಿಂದ ಜಾಯಿನ್ ಆದೆ. ಫಸ್ಟ್ ಬರೀ ಪ್ರಾಣಾಯಾಮ ಅನ್ಕೊಂಡು ನಾನ್ ಜಾಯಿನ್ ಆಗಿದ್ದು. ನಂಗೆ ಫಸ್ಟ್ ಪ್ರಾಣಾಯಾಮ ಕ್ಲಾಸಿಂದನೂ ನೀವು ನಿಮ್ ಮಾತುಗಳನ್ನ ಕೇಳಿ ನಾನ್ ತುಂಬಾ ಇಷ್ಟ ಆಗಿ ನಾನು ಇದನ್ನ ಹಾಗೆ ಕಂಟಿನ್ಯೂ ಮಾಡಕ್ ಸ್ಟಾರ್ಟ್ ಮಾಡಿದೆ. ಅದ್ರಲ್ಲಿ ನಂಗೆ ದಿನ ದಿನದಿಂದನೂ ಒಂದೊಂಥರ ಚೇಂಜಸ್ ಗಳು ಸ್ಟಾರ್ಟ್ ಆಗ್ತಾ ಹೋಯ್ತು. ಆದ್ರೆ ನಾನು ತುಂಬಾ ಟೈಮ್ ಕೊಡ್ತಿರ್ಲಿಲ್ಲ, ಆದ್ರೂನು ನಾನು ಕ್ಲಾಸಸ್ ಗಳನ್ನ ಅಟೆಂಡ್ ಮಾಡ್ತಿದ್ದೆ. ಅದ್ರಲ್ಲಿ ನಂಗೆ ತುಂಬಾ ಚೇಂಜಸ್ ಆಯ್ತು. ಯಾವ ಲೆವೆಲ್ ಅಲ್ಲಿ ಇದ್ದೆ ನಾನು ಅಂದ್ರೆ, ನನ್ಗೆ ಯಾರು ಸಪೋರ್ಟ್ ಇಲ್ಲ, ನನ್ಗೆ ಯಾರು ಇಲ್ಲ.
ಆ ತರದ್ದು ನೆಗೆಟಿವ್ ಥಾಟ್ಸ್ ಜಾಸ್ತಿ ಇತ್ತು. ಮತ್ತೆ ಆ ಟೈಮಲ್ಲಿ ಯಾರು ಬರ್ತಾನೂ ಇರ್ಲಿಲ್ಲ ಮನೆಗೆ, ಆ ತರದೆಲ್ಲ ತುಂಬಾ ಪ್ರಾಬ್ಲಮ್ ಆಗಿತ್ತು. ಒಂಥರ ಡಿಪ್ರೆಷನ್ ಅಲ್ಲೇ ಇದ್ದೆ ಅಂತಾನೆ ಹೇಳ್ಬೋದು. ಅದೆಲ್ಲ ದಿನ ದಿನಕ್ಕೂ ಚೇಂಜಸ್ ಆಗ್ತಾ ಬಂತು. ಪ್ರಾಣಾಯಾಮ ಸ್ಟಾರ್ಟ್ ಮಾಡಿದೆ, ಧ್ಯಾನಗಳನ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ಇದ್ರ ಜೊತೆಗೆ ನನ್ ಮಗನಲ್ಲೂ ತುಂಬಾ ಚೇಂಜಸ್ ಅನ್ನ ನಾನ್ ಕಾಣಿಸ್ತಾ ಹೋದೆ ದಿನ ದಿನಕ್ಕೂ. ಮೈನ್ ನನ್ಗೆ ಹೆಲ್ತ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಆಗಿದ್ದು ಅಂದ್ರೆ, ನಾನು ಒಂದು 40 kg ಇದ್ದೆ ಅಷ್ಟೇ ಗುರುಜಿ, ನಾನು ಈ ಕ್ಲಾಸಿಗೆ ಸೇರ್ಕೊಂಡ್ಬೇಕಾದ್ರೆ. ಆಮೇಲೆ ಅಂದ್ರೆ ಒಂಥರ ಡಿಪ್ರೆಷನ್ ಇದ್ದಿದ್ರಿಂದ ಏನೋ ಗೊತ್ತಿಲ್ಲ, ಮುಖದಲ್ಲೆಲ್ಲ ತುಂಬಾ ಈ ಪಿಗ್ಮೆಂಟೇಶನ್ ಅಂತ ಹೇಳ್ತಾರಲ್ಲ ಗುರುಜಿ, ಅದು ಮೂಗ್ ಮೇಲಾಗ್ಲಿ ಆಮೇಲೆ ಕೆನ್ನೆಗಳಲ್ಲಿ ತುಂಬಾನೇ ಇತ್ತು. ಯಾರು ಮುಖ ನೋಡಿದ್ರೆ ಏನಾರು ಹಚ್ಕೊಂಡಿದ್ಯಾ ಅನ್ನೋ ಲೆವೆಲ್ ಅಲ್ಲಿ ಇತ್ತು, ಆ ತರ ಇತ್ತು ಅದು. ಈ ತರ ಕ್ಲಾಸಸ್ ಎಲ್ಲ ಅಟೆಂಡ್ ಮಾಡಿ ನಿಮ್ದು 48 days challenge ಗಳನ್ನೆಲ್ಲ ಅಟೆಂಡ್ ಮಾಡಿದ್ಮೇಲೆ ನಂದು ಸ್ಕಿನ್ ಅಲ್ಲಿ ತುಂಬಾನೇ ಬದಲಾವಣೆ ಬಂತು, ತೂಕನೂ ಜಾಸ್ತಿ ಆಯ್ತು. ಆಮೇಲೆ ಸಿಟ್ಟಿರ್ತಿತ್ತು, ಡಿಪ್ರೆಷನ್ ಇರ್ತಿತ್ತು, ಒಂಥರ ಕಾಮ್ನೆಸ್ ಇರ್ತಿರ್ಲಿಲ್ಲ, ಶಾಂತಿ ಅನ್ನೋದಾಗ್ಲಿ ಒಂದ್ ಸಮಾಧಾನ ಅನ್ನೋದಾಗ್ಲಿ ಆ ತರದ್ದೇನು ಇರ್ತಿರ್ಲಿಲ್ಲ. ಯಾರು ಏನಾರು ಹೇಳಿದ ಕೂಡಲೇ ತಕ್ಷಣ ರಿಯಾಕ್ಟ್ ಮಾಡೋದು ಆ ತರದ್ದೆಲ್ಲಾ ತುಂಬಾನೇ ಇತ್ತು. ನನಗ್ ಗೊತ್ತಾದ್ರೂ ಅದನ್ನ ನಾನ್ ಸರಿ ಮಾಡ್ಕೊಳಕ್ಕೆ ನನ್ಗೆ ಆಗ್ತಾ ಇರ್ಲಿಲ್ಲ. ಆ ತರ ಪ್ರಾಬ್ಲಮ್ಸ್ ನ ತುಂಬಾ ಫೇಸ್ ಮಾಡಿದ್ದೆ ಗುರುಜಿ ನಾನು. ಇದು ಆಮೇಲೆ ಇನ್ನೊಂದ್ ಏನಾಯ್ತು ಅಂದ್ರೆ, ಈಗ ಒಂದ್ 2 ವರ್ಷದಿಂದ ನಾನು ಸಕ್ರಿಯವಾಗಿ ಇದ್ರಲ್ಲಿ ಭಾಗವಹಿಸ್ತಿರೋದ್ರಿಂದಾಗಿ ನಂಗೆ ಹಿರಿಯ ಸಾಧಕರು, ನಾನ್ ಫಸ್ಟಿಗೆ ಜಾಯಿನ್ ಆಗಿದ್ರು, ನನ್ನ ನಂತರ ಸೇರಿದ ಹಿರಿಯ ಸಾಧಕರೆಲ್ಲ ಅವ್ರು ತುಂಬಾ ಸಾಧನೆ ಮಾಡಿದ್ರಿಂದಾಗಿ ನಾನು ಅವ್ರುಗಳದ್ದು ಪರಿಚಯ ನನಗ್ ಚೆನ್ನಾಗಾಯ್ತು. ಕಾವ್ಯ ಅನ್ನೋರ ಹತ್ರ ನಾನು ಯೋಗ ನಿದ್ರಾ ಹೀಲಿಂಗ್ ಅನ್ನ ತಗೊಂಡೆ. ಅದಾದ್ಮೇಲೆ ನನ್ನ ಲೈಫ್ ಅಲ್ಲಿ ತುಂಬಾನೇ ಬದಲಾವಣೆಗಳಾಯ್ತು. ನಾನು ಕೂಡ ಹೀಲಿಂಗ್ ಅನ್ನ ಈಗ ಸ್ಟಾರ್ಟ್ ಮಾಡಿದೀನಿ ಬೇರೆಯವರಿಗೆ, ಅಷ್ಟೆಲ್ಲ ಚೇಂಜಸ್ ಆಯ್ತು. ಇನ್ನೊಂದು ಮೇನ್ ಏನಾಗಿದೆ ಅಂದ್ರೆ ಗುರುಜಿ, ನಂಗೆ B.Ed ಮಾಡ್ಬೇಕು ಅಂತ ತುಂಬಾ ಇಷ್ಟ ಇತ್ತು ಡಿಗ್ರಿ ಆದ್ಮೇಲೆ. ಅದು ನಂಗೆ ಸಾಧ್ಯ ಆಗ್ಲಿಲ್ಲ ಮದ್ವೆಗಿಂತ ಮುಂಚೆ. ಈ ಕ್ಲಾಸಿಗೆ ಸೇರಿದ್ಮೇಲೆ ನಾನ್ ಹೇಗಾರು ಮಾಡಿ B.Ed ಮಾಡ್ಬೇಕು ಅನ್ನೋದು ತುಂಬಾನೇ ಇತ್ತು ತಲೆಯಲ್ಲಿ, ಆದ್ರೆ ಅದು ಆಗ್ತಾ ಇರ್ಲಿಲ್ಲ. ಈ ಕ್ಲಾಸಿಗೆ ಸೇರಿದ್ಮೇಲೆ ಅದು ಒಂದ್ ಆಯ್ತು ಗುರುಜಿ. ನಾನು 2 ವರ್ಷ B.Ed ಅನ್ನು ಕಂಪ್ಲೀಟ್ ಮಾಡ್ಕೊಂಡೆ. ಅಂದ್ರೆ ರೆಗ್ಯುಲರ್ ಆಗಿ ಮಾಡ್ಲಿಲ್ಲ, ಒಂದು ಆನ್ಲೈನ್ ಇದು ಆಫ್ ಇದನ್ನ ಓಪನ್ ಯೂನಿವರ್ಸಿಟಿ ಇರುತ್ತಲ್ಲ ಆನ್ಲೈನ್, ಆ ತರ ತಗೊಂಡು ನಂದು ಒಂದದು ಡ್ರೀಮ್ ಆಗಿದ್ದನ್ನ ಅದನ್ನ
ಅಚೀವ್
ಮಾಡ್ಕೊಂಡೆ ಗುರುಜಿ. B.Ed ಆಯ್ತು ನಂದು, 2 ವರ್ಷ ಆಯ್ತು ಆಗ್ಲೇ. ಈಗ ಚೆನ್ನಾಗೇ ಮಾರ್ಕ್ಸ್ ಬಂದಿದೆ ಗುರುಜಿ, 2 ವರ್ಷನೂ ಫಸ್ಟ್ ಕ್ಲಾಸ್ ಅಲ್ಲೇ ಪಾಸ್ ಆಗಿದೆ. ನಂದು NTTನೂ ಕಂಪ್ಲೀಟ್ ಆಗಿತ್ತು. ನಾನು ವರ್ಕ್ ಮಾಡ್ತಾ ಇದ್ದೆ. ಎರಡನೇ ಮಗ ಹುಟ್ಟಿದ್ಮೇಲೆ ಅದನ್ನೆಲ್ಲ ಬಿಟ್ಟಿದೀನಿ. ನನ್ಗೀಗ ಈ ಕ್ಲಾಸಿಗೆ ಸೇರಿದ್ಮೇಲೆ ಅದಕ್ಕಿಂತ ಹೆಚ್ಚಾಗಿ ಈ ತರದಲ್ಲೇ ತುಂಬಾ ಇಷ್ಟ ಆಗಿ ನಾನೀಗ ಹೀಲಿಂಗ್ ಅನ್ನ ಸ್ಟಾರ್ಟ್ ಮಾಡಿದೀನಿ. ಆ ಹೀಲಿಂಗ್ ತುಂಬಾ ಚೆನ್ನಾಗಿ ನಡೀತಾ ಇದೆ.
150 ಸೆಷನ್ ಆಯ್ತು ಗುರುಜಿ ಈಗ ಹೀಲಿಂಗ್
ಅಂದ್ರೆ 150 ಸೆಷನ್ ಅಂದ್ರೆ ನೀವು 150 ಜನಕ್ಕೆ ಹೀಲಿಂಗ್ ಮಾಡಿದ್ದೀರಿ ಆಗ?
150 ಅಂದ್ರೆ ಅವರೇ, ಅಂದ್ರೆ ನನ್ನ ಹತ್ರ ಹೀಲಿಂಗ್ ಮಾಡಿಸ್ಕೊಂಡವ್ರೆ ಪದೇ ಪದೇ ಮಾಡಿಸ್ಕೊಂಡು ಒಂದ್ ಫ್ಯಾಮಿಲಿನೇ ಫುಲ್ ಸಿಕ್ಬಿಟ್ಟಿದ್ರು ಗುರುಜಿ, 4 ಜನ. ಅವ್ರದ್ದೇ ಒಂದ್ 21 ಕ್ಲಾಸಸ್ ಗಳನ್ನ ಅವರೇ ಮಾಡಿಸ್ಕೊಂಡ್ರು. ಆತರ ಅವ್ರ ಫ್ಯಾಮಿಲಿ ಅವ್ರದ್ದೇ ಸುಮಾರು ಆಯ್ತು. ಹಾಗೆ ಇಲ್ಲಿ ಗ್ರೂಪ್ ಇಂದ ಬರೋರು ಕೆಲವರೆಲ್ಲ ಹೀಲಿಂಗ್ ಮಾಡಿಸ್ಕೊಂಡ್ರು. ಅದು ಹೀಲಿಂಗ್ ನಾವು ಮಾಡ್ತಾ ಮಾಡ್ತಾ ನಮ್ ಲೈಫ್ ಅಲ್ಲೂ ತುಂಬಾ ಹೀಲ್ ಆಗ್ತಾ ಬರುತ್ತೆ ಗುರುಜಿ.
ಎಸ್ ಎಸ್ ನೀವು ಮೊದಲು 40 kg ಇದ್ರಿ ಅಂತ ಹೇಳಿದ್ರಿ, ಇವಾಗ ಎಷ್ಟಿದ್ದೀರಿ?
ಗುರುಜಿ ಈಗ ಹೆಚ್ಚು ಕಡಿಮೆ 60 ಹತ್ತತ್ರ ಬಂದಿದ್ದೀನಿ ಗುರುಜಿ.
Great, wonderful. ನಿಮ್ಮ ಹೈಟಿಗೆ ತಕ್ಕಂತ ತೂಕ ಬಂದಿದೆ ಈಗ ಅಲ್ಲ?
ಹಾ ಹೌದು ಗುರುಜಿ. ಆಮೇಲೆ ತುಂಬಾ ತೆಳ್ಳಗಿದೆ ಮತ್ತೆ ಬ್ಲಡ್ ಕಡಿಮೆ ಇತ್ತು ಗುರುಜಿ. ಈ 48 ಡೇಸ್ ಚಾಲೆಂಜ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ, ಅಂದ್ರೆ ಈ ಅಮೃತ ಭೋಜನ ಅದೆಲ್ಲ ತಗೊಳಕ್ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ ಮನ್ಸಲ್ಲಿ ಶಾಂತಿ ಸಮಾಧಾನ ಸಿಗಕ್ ಸ್ಟಾರ್ಟ್ ಆದ್ಮೇಲೆ ನನ್ಗೆ ತೂಕನೂ ಜಾಸ್ತಿ ಆಗ್ತಾ ಬಂತು. ನಾನ್ ಈ ತರ 48 ಡೇಸ್ ಚಾಲೆಂಜಸ್ ಆಗ್ಲಿ ಈ ತರ ತಗೊಳಕ್ ಸ್ಟಾರ್ಟ್ ಮಾಡಿದ್ಮೇಲೆ ದಿನದಿಂದ ದಿನಕ್ಕೆ ನನಗ್ ಬದಲಾವಣೆ ಕಾಣಿಸ್ತಾ ಬರ್ತಾ ಇದೆ. ಅಂದ್ರೆ ಯಾವ ತರ ಇರ್ಬೇಕು, ತುಂಬಾ ಸಿಟ್ ಬರ್ತಾ ಇತ್ತು, ಯಾವ ತರ ಇರ್ಬೇಕು, ಅದನ್ನ ಆ ಸಿಟ್ಟನ್ನ ಯಾವ ತರ ಕಾಮ್ ಮಾಡ್ಕೋಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರ ಹತ್ರನೋ ಫೋನಲ್ಲಿ ಮಾತಾಡೋದು ಅದೆಲ್ಲ ಇರ್ತಿತ್ತು ಗುರುಜಿ ಅವಾಗ. ಈಗ ನಾನು ಅನವಶ್ಯಕವಾಗಿ ಯಾರಿಗೂ ಫೋನಲ್ಲಿ ಮಾತಾಡಕ್ ಹೋಗಲ್ಲ, ನನ್ ಕೆಲ್ಸ ಏನಿತ್ತು ಅಷ್ಟೇನೆ. ಅನವಶ್ಯಕವಾಗಿ ಫೋನಲ್ಲಿ ಮಾತಾಡೋದಾಗ್ಲಿ ಆ ತರದ್ದೆಲ್ಲ ಕಡಿಮೆ ಆಗಿದೆ ಗುರುಜಿ. ಈಗ ಬೇರೆ ತರದ್ ಯಾವ್ದು ನೆಗೆಟಿವ್ಸ್ ಜನರಿಂದನೂ ಸ್ವಲ್ಪ ದೂರ ಇರ್ತಾ ಇದೀನಿ ಗುರುಜಿ. ಅದು ಎಲ್ಲಾ ತರದಲ್ಲೂ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಅದೆಲ್ಲ ಗೊತ್ತಾಗ್ತಾ ಇದೆ ಈಗ ಯಾವ್ದ್ ಸರಿ ಯಾವ್ದ್ ತಪ್ಪು ಅಂತ. ಅದೆಲ್ಲ ಗೊತ್ತಾಗ್ತಾ ಇರ್ಲಿಲ್ಲ, ಸುಮ್ನೆ ಏನೋ ಮಾತಾಡೋದು ಆತರ ಮಾಡ್ತಾ ಇದ್ದೆ, ಅದೆಲ್ಲ ಚೇಂಜಸ್ ಆಗಿದೆ. ಆಮೇಲೆ ರಿಯಾಕ್ಟ್ ಮಾಡೋದ್ ಕಡಿಮೆ ಆಗಿದೆ, ಯಾರು ಏನಾರು ಹೇಳಿದ ಕೂಡ ರಿಯಾಕ್ಟ್ ಮಾಡೋದ್ ಕಡಿಮೆ ಆಗಿದೆ ನಂಗೆ. ಆಮೇಲೆ AMC ಬಂದ್ಮೇಲೆ, AMC ಆಗಿರ್ಲಿಲ್ಲ, ಈಗ ಬಂದ್ AMC ಆಗಿದೆ. AMC ಆದ್ಮೇಲೆ ಮೌನ ಸಾಧನೆನೂ ಗೊತ್ತಾಗಿದೆ ಗುರುಜಿ. ಯಾರು ಏನಾದ್ರು ಹೇಳಿದ್ರೆ ತಕ್ಷಣ ರಿಯಾಕ್ಟ್ ಮಾಡಲ್ಲ, ಮೌನವಾಗಿದ್ದೆ ಅದನ್ನ ಒಂದ್ ಸ್ವಲ್ಪ ಅವ್ರುನು ತಾಳ್ಮೆ ಆಗತ್ತೆ, ನಮ್ಗೂ ತಾಳ್ಮೆ ಬರುತ್ತೆ ಗುರುಜಿ. ಅದೊಂದು ಚೇಂಜಸ್ ಕಾಣಿಸ್ತಾ ಇದೆ. ಆಮೇಲೆ ಇದೆಲ್ಲ ಆದ್ಮೇಲೆ ನಾನು ಡೈಮಂಡ್ ಮೆಂಬರ್ಶಿಪ್ ತಗೊಂಡೆ. ಡೈಮಂಡ್ ಮೆಂಬರ್ಶಿಪ್ ಅಲ್ಲಿ ನನಗೆ ಫಸ್ಟ್ ಕ್ಲಾಸ್ ಸಿಕ್ಕಿದ್ದು ಸ್ಲೀಪ್ ಟಾಕ್ ಬಗ್ಗೆ. ಆ ಸ್ಲೀಪ್ ಟಾಕ್ ಬಗ್ಗೆ ಸಿಕ್ಕಾಗ ನಾನ್ ನನ್ ಮಗಂಗ್ ಅದನ್ ಮಾಡ್ತಾ ಇದ್ದೆ, ನಾನ್ ಸ್ಲೀಪ್ ಟಾಕ್ ಮಾಡ್ತಾ ಇದ್ದೆ. ಅವನದ್ ಏನ್ ಪ್ರಾಬ್ಲಮ್ ಇತ್ತು ಅಂದ್ರೆ, ನಮ್ ಮಾವನ ನೋಡಿದ್ರೆ ಅವ್ನ್ ತುಂಬಾ ಅಳ್ತಾ ಇದ್ದ. ಅವ್ರು ನಮ್ ಮನೆಗ್ ಬರಂಗಿರ್ಲಿಲ್ಲ, ನಾನ್ ಅಲ್ಲಿಗ್ ಹೋಗೋ ಆಗಿರ್ಲಿಲ್ಲ, ಆ ತರದ್ದು ತುಂಬಾನೇ ಇತ್ತು. ಅದು ಸ್ವಲ್ಪ ಕಡಿಮೆ ಆಯ್ತು. ಅದ್ರಲ್ಲೆಲ್ಲ ಸ್ಲೀಪ್ ಟಾಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅದೆಲ್ಲ ಕಡಿಮೆ ಆಯ್ತು. ಆಮೇಲೆ ಅವ್ನ್ ಮಾತಾಡೋದು ಅದೆಲ್ಲ ಜಾಸ್ತಿ ಆಗಕ್ ಸ್ಟಾರ್ಟ್ ಆಯ್ತು. ಸ್ಕೂಲಿಗೂ ಹೋಗ್ತಾ ಇದ್ದ. ನಾನ್ ಅನ್ಕೊಂಡಿದ್ ಸ್ಕೂಲಲ್ಲೇ ಅವ್ನಿಗೆ ಸೀಟು ಸಿಕ್ತು. ಯಾಕಂದ್ರೆ 2020ರಲ್ಲಿ ನಾನ್ ಜಾಯಿನ್ ಆಗಿದ್ದು, 21ಕ್ಕೆ ಅವನನ್ನ ಅಡ್ಮಿಷನ್ ಮಾಡ್ಬೇಕಿತ್ತು ಸ್ಕೂಲಿಗೆ. ಅದ್ ಅನ್ಕೊಂಡಂಗೆ ಸಂಕಲ್ಪ ಶಕ್ತಿಯಿಂದ ಅದೆಲ್ಲ ಆಯ್ತು. ಸ್ಕೂಲಿಗೂ ಹೋಗಕ್ ಸ್ಟಾರ್ಟ್ ಮಾಡ್ದ, ಅಲ್ಲೂ ಅಡ್ಜಸ್ಟ್ ಆದ, ಆ ತರದ್ದೆಲ್ಲ ಆಯ್ತು. ಆದ್ರೆ ಕೆಲವೊಂದಷ್ಟು ಇಶ್ಯೂಸ್ ಅವನಲ್ಲಿ ಇತ್ತು. ಅಂದ್ರೆ ಮಾತಾಡ್ತಿರ್ಲಿಲ್ಲ ಜಾಸ್ತಿ, ಮಾವನ ಬಂದ್ರೆ ಅವ್ನು ಅಳೋದು ಆ ತರದೆಲ್ಲ ಮಾಡ್ತಾ ಇದ್ದ. ಅದೆಲ್ಲ ಸ್ಲೀಪ್ ಟಾಕ್ ಅಲ್ಲಿ ಸ್ವಲ್ಪ ಸ್ವಲ್ಪ ಕಡಿಮೆ ಆದ್ರೂ ಪೂರ್ತಿ ಕಡಿಮೆ ಆಗಿತ್ತಂದ್ರೆ ನಾನು ಕಾವ್ಯ ಅವ್ರ ಹತ್ರ ಸ್ಲೀಪ್ ಟಾಕ್ ಮಾಡಿಸ್ದೆ ಗುರುಜಿ. ಅವನಿಗೆ ರೆಕಾರ್ಡಿಂಗ್ ಕೊಟ್ರು ಕಾವ್ಯ ಅವರು, ದಿನ ಅದನ್ನ ನಾನು ಹಾಕ್ತಾ ಇದ್ದೆ ರಾತ್ರಿ ಅವ್ನ್ ಮಲಗ್ಬೇಕಾದ್ರೆ. ಅವ್ನ್ ಎಷ್ಟು ಸಲ ಮಲಗ್ತಾನೆ, ಮಧ್ಯಾಹ್ನ ಮಲ್ಕೊಂಡ್ರೆ ಮಧ್ಯಾಹ್ನನೂ ಹಾಕ್ತಾ ಇದ್ದೆ, ರಾತ್ರಿ ಮಲ್ಕೊಂಡ್ರೆ ರಾತ್ರಿನೂ ಅದನ್ನ ಹಾಕ್ತಾ ಇದ್ದೆ. ಅದು ಅವನಲ್ಲಿ ತುಂಬಾ ಚೇಂಜಸ್ ಬಂತು ಗುರುಜಿ. ಅವನೀಗ ನಮ್ಮ ಮಾವನ ಹತ್ರ ಮಾತಾಡ್ತಾ ಇದ್ದಾನೆ, ಅಂದ್ರೆ ತೀರಾ ಹತ್ರ ಹೋಗ್ಲಿಲ್ಲ ಅಂದ್ರೂ ಓಕೆ, ಚೆನ್ನಾಗ್ ಮಾತಾಡ್ತಾನೆ, ಹೆದ್ರದೆಲ್ಲ ಇಲ್ಲ, ಸ್ವಲ್ಪ ಭಯ ಎಲ್ಲ ಕಡಿಮೆ ಆಗಿದೆ. ಮೇಯ್ನ್ ಅಂತ ಅಂದ್ರೆ ರೈಟಿಂಗ್ ಸ್ಕಿಲ್ಸ್ ಚೆನ್ನಾಗ್ ಬಂದಿದೆ ಗುರುಜಿ. 4 ಲೈನ್ ಕಾನ್ಸೆಪ್ಟ್ ಗೊತ್ತಾಗ್ತಿರ್ಲಿಲ್ಲ, ಅದನ್ನೆಲ್ಲ ಚೆನ್ನಾಗಿ, ಅದೆಲ್ಲ ಕಾವ್ಯ ಅವ್ರ ಹತ್ರ ನಾನು ಹೀಲಿಂಗ್ ತಗೊಂಡ್ಮೇಲೆ ಅದೆಲ್ಲ ಚೇಂಜಸ್ ಆಗಿದೆ ಗುರುಜಿ. ಆ ತರದೆಲ್ಲ ಚೇಂಜಸ್ ಬಂದಿದೆ. ಮತ್ತೆ ಊಟ ಮಾಡ್ತಾ ಇರ್ಲಿಲ್ಲ ಗುರುಜಿ, ಅವನಾಗೆ ಸ್ವಂತವಾಗಿ ಊಟ ಮಾಡ್ತಾ ಇರ್ಲಿಲ್ಲ. ಆಮೇಲೆ ನಿದ್ದೆನೂ ಮಾಡೋದು ತುಂಬಾನೇ ಕಷ್ಟ ಇತ್ತು, ಅಂದ್ರೆ ತುಂಬಾ ಲೇಟ್ ನೈಟ್ ಮಲ್ಕೊಳ್ತಿದ್ದ. ಅದೆಲ್ಲ ಕಾವ್ಯ ಅವ್ರ ಹತ್ರ ಹೀಲಿಂಗ್ ತಗೊಂಡ್ಮೇಲೆ ಅದೆಲ್ಲದು ಚೇಂಜಸ್ ಬಂದಿದೆ ಗುರುಜಿ ಅವನಲ್ಲಿ. ಆ ತರದ್ದೆಲ್ಲ ಚೇಂಜಸ್ ಆಗಿದೆ. ಕಾವ್ಯ ಅವ್ರ ಹತ್ರ ನಾನು ಹೀಲಿಂಗ್ ತಗೊಂಡೆ, ನಾನು ಹೀಲಿಂಗ್ ತಗೊಂಡ ಮೇಲೆ ನನ್ನಲ್ಲೂ ಚೇಂಜಸ್ ಬಂದಿದ್ ನೋಡಿ ಅವನು ಗೊತ್ತಾಗತ್ತಲ್ಲ ಗುರುಜಿ ಅವರಿಗೆ, ಅಂದ್ರೆ ನಮ್ಮಲ್ಲಿ ಚೇಂಜಸ್ ಬಂದ್ಕೂಡ್ಲೆ ಮಕ್ಳಲ್ಲೂ ಅದು ಎಫೆಕ್ಟ್ ಆಗತ್ತಲ್ಲ, ಅದರಿಂದ ಅದೆಲ್ಲ ತುಂಬಾ ಚೇಂಜಸ್ ಆಗಿದೆ ಗುರುಜಿ ಅವನಲ್ಲೂ ಈಗ. ಇನ್ನೊಂದು ಮೈನ್ ಗುರುಜಿ, ನೀವು ಯಾವಾಗ್ಲೂ ಕ್ಲಾಸ್ ಅಲ್ಲಿ ಹೇಳ್ತಾ ಇರ್ತೀರಾ ಪ್ರೇಯರ್ ಮಾಡ್ಬೇಕು ಅಂದ್ರೆ ಯಾವ್ದೋ ಒಬ್ರದ್ದು ಇದನ್ನ, ಅದು ನನ್ ಲೈಫ್ ಅಲ್ಲಿ ತುಂಬಾನೇ ಚೇಂಜಸ್ ತಂದಿದೆ ಗುರುಜಿ ಆ ಪ್ರೇಯರ್ ಮಾಡೋದು. ನನ್ ಲೈಫ್ ಅಲ್ಲಾಗ್ಲಿ ನನ್ ಮಗನ್ ಲೈಫ್ ಅಲ್ಲಾಗ್ಲಿ ಇನ್ನೆಲ್ಲ ಏನೂ ಇಲ್ಲ, ಝೀರೋ ಆಗ್ತಾ ಇದೆ ಅಂದಾಗ ಯಾವ್ದೋ ಒಂದ್ ರೀತಿಲಿ ನನ್ಗೆ ದಾರಿ ಕಾಣ್ಸಕ್ಕೆ ಸ್ಟಾರ್ಟ್ ಆಗಿದೆ ಗುರುಜಿ. ಅದು ಇವತ್ತಿಗೂ ನಡೀತಾ ಇದೆ. ಆಯ್ತು, ನನ್ ಲೈಫ್ ಮುಗೀತು, ಇದು ಈ ಪ್ರಾಬ್ಲಮ್ ಇಂದ ನನ್ಗೆ ಹೊರಗ್ ಬರಕ್ ಆಗಲ್ಲ ಅನ್ನೋ ಮಟ್ಟದಲ್ಲಿ ಇರುತ್ತೆ ಗುರುಜಿ. ಅವಾಗ ಈ ಪ್ರೇಯರ್ ಇಂದ ಯಾವ್ದೋ ಒಂಥರ ಪ್ರಾಬ್ಲಮ್ ಸಾಲ್ವ್ ಆಗೋ ರೀತಿಲಿ ನಂಗೆ ಚೇಂಜಸ್ ಕಾಣಿಸ್ತಾ ಇದೆ ಗುರುಜಿ.
ವಂಡರ್ಫುಲ್. ವೀಕ್ಷಕರೇ, ತುಂಬಾ ಚೆನ್ನಾಗಿ ಹೇಳಿದ್ರು. ಈಗ ಪ್ರೇಯರ್ ಬಗ್ಗೆ ಹೇಳಿದ್ರಲ್ವಾ, ನಮ್ಗೆ ತುಂಬಾ ಸಾರಿ ಹೀಗೆ ಅನ್ಸುತ್ತೆ, ನಮ್ ಜೀವನ ಎಲ್ಲ ಕೊಲಾಪ್ಸ್ ಆಗೋಯ್ತು, ಇನ್ನೇನು ದಾರಿನೇ ಇಲ್ಲ ಅಂತ ಅನ್ಸುತ್ತೆ. ಅಂತ ಹೊತ್ತಲ್ಲಿ ನಾವು ನಿಜವಾಗಿಯೂ ಹೃದಯದಿಂದ ಭಗವಂತನಿಗೆ ಪ್ರೇಯರ್ ಮಾಡಿದ್ರೆ ಯಾವ್ದೋ ರೂಪದಲ್ಲಿ ಕನೆಕ್ಷನ್ ಆಗ್ಬಿಟ್ಟು ನಮ್ಗೆ ಒಂದು ದಾರಿಯನ್ನ ತೋರ್ಸುತ್ತೆ ಅನ್ನೋದಕ್ಕೆ ಒಳ್ಳೆ ನಿದರ್ಶನವಾಗಿ ಹೇಳಿದ್ರು. ಶಿಲ್ಪ, ಮತ್ತೆ ನೀವು ಇತರರಿಗೆ ಹೀಲಿಂಗ್ ಮಾಡ್ತಾ ಇದ್ದೀರಲ್ಲ, ಅವರಲ್ಲಿ ಏನಾದ್ರೂ ಚೇಂಜಸ್ ಬಂದಿದ್ ನಿಮ್ ಗಮನಕ್ಕಿದ್ಯಾ? ಈಗ ಹೀಲಿಂಗ್ ಮಾಡ್ತಿರೋದಂದ್ರೆ ನೀವು ಬೇರೆಯವರಿಗೆ ಯೋಗ ನಿದ್ರೆ ಮಾಡಿಸ್ತಾ ಇದ್ದೀರಿ.
ಗುರುಜಿ, ಹೌದು, ಒಬ್ರು ತಗೊಳ್ತಾ ಇದ್ರು. ಈಗ ಇದೇ ಗ್ರೂಪ್ ಅಲ್ಲಿ ಇದ್ದವ್ರೆ ಒಬ್ರು ತಗೊಳ್ತಾ ಇದ್ರು ಗುರುಜಿ. ಅವರಿಗೆ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ರು, ಅವನು ಜಾಬ್ ಸಿಕ್ಕಿರ್ಲಿಲ್ಲ ಗುರುಜಿ ಅವರಿಗೆ. ಈಗ ಜಾಬ್ ಆಗಿದೆ ಗುರುಜಿ. ಮೊನ್ನೆ ಫೋನ್ ಮಾಡಿದ್ರು, ಈ ತರ ಜಾಬ್ ಆಗಿದೆ, ಪುಣೆಗೆ ಹೋಗ್ತಾ ಇದೀನಿ ಅಂತ ಹೇಳಿ phone ಮಾಡಿದ್ರು.
Wow, great.
ಅಂದ್ರೆ ಅವರಲ್ಲಿ ಹೆಲ್ತ್ ತುಂಬಾ ಇಶ್ಯೂಸ್ ಇತ್ತು ಗುರುಜಿ, ಹೆಲ್ತ್ ಇಶ್ಯೂಸ್ ಇತ್ತು ಅವರಿಗೆ.
ಕರಳಿಂದ ಏನೇನೋ ಪ್ರಾಬ್ಲಮ್ಸ್ ಎಲ್ಲ ಇತ್ತು, ತುಂಬಾ ಮೆಡಿಸಿನ್ಸ್ ಎಲ್ಲ ತಗೊಳ್ತಾ ಇದ್ರು, ಅದೊಂದು ಚೇಂಜಸ್ ಬಂದಿದೆ ಗುರುಜಿ. ಇನ್ನೊಬ್ರು ಸ್ವಲ್ಪ ಏಜ್ ಆದವ್ರು ಹುಬ್ಳಿ ಕಡೆಯವರು, ಅವ್ರಿಗೆ ಕಾಲ್ ಆಪರೇಷನ್ ಆಗಿದೆ ಗುರುಜಿ, ಅವ್ರದ್ರಲ್ಲೂ ಚೇಂಜಸ್ ಆಗಿದೆ. ಅವರಿಗೆ ಬ್ಲಡ್ ತುಂಬಾ ಕಡಿಮೆ ಇರ್ತಾ ಇತ್ತು, ಓಡಾಡಕ್ಕೆ ಆಗ್ತಾ ಇರ್ಲಿಲ್ಲ ಕಾಲ್ ಆಪರೇಷನ್ ಆದ್ಮೇಲೂ. ಅವರಲ್ಲೂ ತುಂಬಾ ಚೇಂಜಸ್ ಕಾಣಿಸ್ತಿದೆ ಗುರುಜಿ. ಇನ್ನೊಬ್ರು ಆಕ್ಸಿಡೆಂಟ್ ಆಗಿತ್ತು, ಒಬ್ರು ಜೆಂಟ್ಸ್ ತಗೊಂಡ್ರು ಗುರುಜಿ. ಅಂದ್ರೆ ಅವ್ರ ಫುಲ್ ಫ್ಯಾಮಿಲಿನೇ ತಗೊಂಡಿದ್ದಾರೆ, ಮಗ ಮಗಳು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ, ಅವಳಿಗೆ ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ಆಗ್ಲಿ ಆ ತರದ್ದೆಲ್ಲ ಜಾಸ್ತಿ ಆಯ್ತು. ಮಗಂದು ಸೇಮ್ ಅದೇ ತರಾನೇ, ಅವನು ಇಂಜಿನಿಯರಿಂಗ್ ನೆಕ್ಸ್ಟ್ ಹೋಗ್ಬೇಕು, ಅವರು ತಗೊಂಡಿದ್ದಾರೆ. ಮತ್ತೆ ಅವ್ರ ಹೆಂಡತಿ, ಅವ್ರ ಜೆಂಟ್ಸ್ ತಗೊಂಡವ್ರಿಗೆ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು ಗುರುಜಿ, ಅವರಿಗೆ ನರದಲ್ಲಿ ಬ್ಲಡ್ ಕ್ಲಾಟ್ ಆಗ್ತಾ ಇತ್ತು, ಆಪರೇಷನ್ ಆದ್ರೂ ಅದು ಸರಿ ಹೋಗ್ತಾ ಇರ್ಲಿಲ್ಲ ಅವರಿಗೆ, ಅದು ಪೇನ್ ಬರ್ತಾ ಇತ್ತಂತೆ ಗುರುಜಿ. ಅವ್ರು ಹೇಳಿದ್ರು ಈ ತರ ಬ್ಲಡ್ ಕ್ಲಾಟ್ ಆಗ್ತಾ ಇದೆ ಈ ತರ, ಅದು ಸ್ವಲ್ಪ ಊತ ಬರ್ತಾ ಇತ್ತಂತೆ ಗುರುಜಿ ಅವ್ರಿಗೆ, ಅದು ಪೇನ್ ಬರ್ತಾ ಇತ್ತು. ಅವರು ನಾನು ಸುಮ್ನೆ ಇದು ನನ್ನ ಕಾಲಲ್ಲಿ ರಕ್ತ ಸಂಚಾರ ತುಂಬಾ ಚೆನ್ನಾಗ್ ಆಗ್ತಾ ಇದೆ ಈ ತರ ಹೀಲಿಂಗ್ ಮಾಡಿ ಮಾಡಿ ಅವರು 21 ಡೇಸ್ ತಗೊಂಡ್ರು. ಮತ್ತೆ ನಾನು ಅವರಿಗೆ ಆಡಿಯೋಗಳನ್ನ ಕೊಟ್ಟೆ ಗುರುಜಿ, ಅವ್ರು ಈಗ ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅವ್ರಿಗೆ ಈಗ ಫುಲ್ ಕಡಿಮೆ ಆಗಿದೆ ಗುರುಜಿ, ಅದು ಊತ ಎಲ್ಲ ಏನು ಇಲ್ಲ. ಆಮೇಲೆ ಅವ್ರು ತೋರ್ಸಿದ್ರು, ಊಟ ಏನು ಇಲ್ಲ, ಪೈನ್ ಏನು ಬರ್ತಾ ಇಲ್ಲ ನನ್ಗೆ ಈಗ ಅಂತ ಹೇಳಿದ್ರು, ಆತರ ಶೇರ್ ಮಾಡಿದ್ರು ಗುರುಜಿ. ಅಂದ್ರೆ ಅವ್ರಿಗೆ ತುಂಬಾ ದಿವಸದಿಂದ ಇತ್ತು ಅದು. ಆಮೇಲೆ ಅವರಿಗೆ ನಿದ್ದೆ ಪ್ರಾಬ್ಲಮ್ ಇತ್ತು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು, ಅದೆಲ್ಲ ಕಡಿಮೆ ಆಗಿದೆ ಅಂತ ಅಂದ್ರು. ಈಗ ನಿದ್ದೆ ತುಂಬಾ ಚೆನ್ನಾಗ್ ಮಾಡ್ತಾ ಇದೀನಿ, ಗ್ಯಾಸ್ಟ್ರಿಕ್ ನನ್ನ ಹತ್ರನೇ ಬರ್ತಾ ಇಲ್ಲ ಅಂತ ಹೇಳ್ತಾ ಅಂತ ಶೇರ್ ಮಾಡಿದ್ರು ಗುರುಜಿ ಅವರು.
ಸೊ ಇವಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ನಿಮ್ ಹತ್ರ ಯೋಗ ನಿದ್ರೆ ಮಾಡಿಸಿಕೊಂಡು ಇನ್ಯಾರೋ ನನಗೆ ಇವಾಗ ಹೆಲ್ತ್ ಇಂಪ್ರೂವ್ಮೆಂಟ್ ಆಯ್ತು, ನನ್ಗೆ ಕೆಲಸ ಸಿಗೋ ತರ ಆಯ್ತು, ಈ ತರದ್ದೆಲ್ಲ ಕೇಳಿದಾಗ ನಿಮ್ಗೆ ಏನ್ ಅನ್ಸುತ್ತೆ
ಗುರುಜಿ? ತುಂಬಾ ಖುಷಿ ಆಗುತ್ತೆ. ಮತ್ತೆ ನಂದು ಇನ್ನೊಂದ್ ಏನಿತ್ತು ಅಂದ್ರೆ, ನಾನು ಏನಕ್ಕೂ ಆಗಲ್ಲ ಅನ್ನೋ ಒಂದು ಇಂಟೆನ್ಷನ್ ಇತ್ತಲ್ಲ ಗುರುಜಿ, ಅದೆಲ್ಲ ಚೇಂಜಸ್ ಆಗಿದೆ ನಂಗೆ. ಆಮೇಲೆ ಇನ್ನೊಂದ್ ಏನ್ ಗೊತ್ತಾ, ಎಷ್ಟೇ ಯಾವ್ದೇ ತರ ಟೆನ್ಷನ್ ಇದ್ದು ನಾವು ಒಬ್ರಿಗೆ ಹೋಗಿ ಹೀಲಿಂಗ್ ಮಾಡಿದಾಗ ಅವ್ರ ಜೊತೆ ನಾವು ಹೀಲ್ ಆಗ್ಬಿಟ್ಟಿರ್ತೀವಿ ಗುರುಜಿ. ಅದು ನಮಗ್ ಗೊತ್ತಿಲ್ದೇನೆ ನಾವ್ ಹೀಲ್ ಆಗಿನೇ ಹೊರಗಡೆ ಬಂದಿರ್ತೀವಿ. ಅದೊಂದು ನಂಗೆ ತುಂಬಾ ಚೇಂಜಸ್ ಬರ್ತಿದೆ ಗುರುಜಿ. ನಾನ್ ಹೀಲಿಂಗ್ ಮಾಡೋದ್ರ ಜೊತೆಗೆ ನಾನು ಹೀಲ್ ಆಗ್ತಾ ಇದೀನಿ ಗುರುಜಿ, ಅದು ತುಂಬಾ ಚೇಂಜಸ್ ಬರ್ತಾ ಇದೆ. ಆಮೇಲೆ ನಾನು ಯಾರನ್ನು ಈಗ ಸ್ವಲ್ಪ ನೆಗೆಟಿವ್ ಆಗಿ ನೋಡ ಅದೆಲ್ಲ ಕಡಿಮೆ ಆಗ್ಬಿಟ್ಟಿದೆ ಗುರುಜಿ. ಇಷ್ಟೇನಾ, ಅವ್ರಷ್ಟೇ, ಅವ್ರ ಲೈಫ್ ಅಷ್ಟೇ, ಅದು ಅವ್ರನ್ನ ಚೇಂಜ್ ಮಾಡಕ್ ಆಗಲ್ಲ, ಆ ತರದ್ದೆಲ್ಲ ನಾನೇ ಅನ್ಕೊಂಡು ನಾನೇ ಅಲ್ಲಿ ಸುಮ್ನಾಗ್ಬಿಡ್ತೀನಿ. ಮತ್ತೆ ನೀವು ಯಾವಾಗ್ಲೂ ಕ್ಲಾಸ್ ಅಲ್ಲಿ ಹೇಳ್ತಿರ್ತೀರಾ ಶರಣಾಗತಿ ಇರ್ಬೇಕು ಅಂತ ಹೇಳಿ, ಅದನ್ನ ಸ್ಟೆಪ್ ಬೈ ಸ್ಟೆಪ್ ನಾನ್ ನನ್ ಲೈಫ್ ಅಲ್ಲಿ ನಾನು ಅಡಾಪ್ಟ್ ಮಾಡ್ಕೊಳ್ತಾ ಇದೀನಿ ಗುರುಜಿ.
ವಂಡರ್ಫುಲ್ ಶಿಲ್ಪಾ, ತುಂಬಾ ಚೆನ್ನಾಗಿ ಶೇರ್ ಮಾಡಿದ್ರಿ, ತುಂಬಾ ಖುಷಿ ಆಯ್ತು. ವೀಕ್ಷಕರಿಗೆ ನಿಮ್ ಕಡೆಯಿಂದ ಏನಾದ್ರೂ ಸಜೆಷನ್ಸ್ ಇದೆಯಾ?
ಗುರುಜಿ, ನಾನು ನನ್ ಸಜೆಷನ್ಸ್ ಅಂದ್ರೆ ನಾನು ಮಕ್ಕಳಿಗೆ ನನ್ಗಿಂತ ಜಾಸ್ತಿ ನನ್ ಮಗನಲ್ಲಿ ಕಾಣ್ತಿರೋ ಬದಲಾವಣೆಗಳು ನನಗನ್ಸೋ ಪ್ರಕಾರ ಏನಂದ್ರೆ, ಈಗ ಕೆಲವು ಮಕ್ಳು ಓದಲ್ಲ, ಆತರ ಇದ್ದಾಗ ಪೇರೆಂಟ್ಸ್ ಟೆನ್ಷನ್ ಮಾಡ್ಕೊಳ್ಳೋದು, ಹೊಡಿಯೋದು, ಆ ತರದ್ದೆಲ್ಲ ಮಾಡ್ತಾ ಇರ್ತಾರೆ. ಅವ್ರಲ್ಲಿ ಏನು ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂತ ನಮ್ಗ್ ಗೊತ್ತಿರಲ್ಲ, ಅವ್ರಿಗೆ ಹೇಳಕ್ ಬಂದಿರಲ್ಲ, ಆ ತರದ್ದೆಲ್ಲ ಇದ್ದಾಗ ನಾವ್ ಈ ತರ ಮಕ್ಳಿಗೆ ಈ ತರ ಸ್ಲೀಪ್ ಟಾಕ್ ಗಳನ್ನ ಮಾಡ್ಸೋದ್ರಿಂದ ಅವರಲ್ಲಿ ತುಂಬಾ ಬದಲಾವಣೆಗಳನ್ನ ನಾವು ಕಾಣ್ಬೋದು ಅಂತ ನನಗ್ ಅನ್ಸ್ತಿದೆ ಗುರುಜಿ. ಯಾಕಂದ್ರೆ ನನ್ ಮಗನಲ್ಲಿ ಕಾಣಿಸಿದ್ದನ್ನ ನಾನ್, ಯಾಕಂದ್ರೆ ನಾನ್ ಲೈವ್ ಆಗಿ ನೋಡಿದ್ದನ್ನ ನಾನ್ ಹೇಳ್ತಾ ಇದ್ದೀನಿ ಗುರುಜಿ. ಇದನ್ನ ತುಂಬಾ ಬದಲಾವಣೆಗಳು ಅವನಲ್ಲಿ ಆಗಿದೆ, ಊಟದ್ದಾಗ್ಲಿ ಅಥವಾ ಎಲ್ಲಾ ತರದಲ್ಲೂ ಅಂತಾನೆ ಹೇಳ್ಬೋದು ಗುರುಜಿ.
ವಂಡರ್ಫುಲ್.
ತುಂಬಾ ಬದಲಾವಣೆಗಳನ್ನ ಅವನು ಕಾಣ್ತಾ ಇದ್ದೀನಿ ಇವತ್ತಿಗೂ. ಅದನ್ನ ಏನ್ ಮಾಡ್ಕೊಂಡಿದ್ದಾನೆ ಅಂದ್ರೆ, ಕಾವ್ಯ ಅವ್ರು ಏನ್ ಕೊಟ್ಟಿದಾರೋ ಅದನ್ನ ಅವ್ನು ಬಯಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಗುರುಜಿ. ಅಷ್ಟು ಅವನಿಗೆ ಅಷ್ಟು ಸಲ ನಾನ್ ಹಾಕಿರ್ತೀನಿ, ಇದಾದ್ಮೇಲೆ ಇದೇ ಲೈನು. ಆಮೇಲೆ ಅವನು ಬರಿಬೇಕಾದ್ರೆ ಕಾವ್ಯ ಆಂಟಿ ಹೇಳಿದಾರೆ ನಾನ್ ಬರಿಬೇಕು ಇದನ್ನ ಚೆನ್ನಾಗಿ ಬರ್ದ್ಬಿಟ್ಟು ನನ್ ಕಾವ್ಯ ಆಂಟಿಗೆ ಇದನ್ನ ಕಳ್ಸು, ಅದೆಲ್ಲ ಗೊತ್ತಾಗಲ್ತಿರ್ಲಿಲ್ಲ ಗುರುಜಿ ಅವನಿಗೆ ಫಸ್ಟ್. ಈಗ ನಾವ್ ಆತರ ಅವ್ರಿಗೆ ಒಂಥರ ನೀನ್ ಮಾಡ್ತೀಯಾ, ನಿನಗ್ ಆಗತ್ತೆ ಅನ್ನೋ ಒಂಥರ ಶಕ್ತಿನ ಅವ್ರಿಗೆ ತುಂಬಿದಾಗ Automatically ಅವರಲ್ಲಿ ಚೇಂಜಸ್ ಬಂದು ಅವ್ರು ಅದನ್ನ ಮಾಡ್ತಾರೆ ಅಂತ ನನಗ್ ಅನ್ಸ್ತಾ ಇದೆ ಗುರುಜಿ.
Correct.
ಯಾಕಂದ್ರೆ ನನ್ ಮಗಂದು ಲೈವ್ ಎಕ್ಸಾಂಪಲ್ ನಾನ್ ನೋಡ್ತಾ ಇರೋದು ನನಗ್ ಅನ್ಸ್ತಾ ಇದೆ ಗುರುಜಿ. ಸ್ಲೀಪ್ ಟಾಕ್ ಇಂದ ತುಂಬಾ ಹೆಲ್ಪ್ ಆಗತ್ತೆ.
Thank you Shilpa.
ಅದನ್ನ ಎಲ್ಲಾರು ಅಳವಡಿಸ್ಕೋಬಹುದು. ಯಾಕಂದ್ರೆ ಅದ್ ಅಳವಡಿಸ್ಕೊಂಡಾಗ ನಾವು ನಮ್ಗೂ ಪ್ರೆಷರ್ ಕಡಿಮೆ ಆಗುತ್ತೆ. ಈಗ ಪೇರೆಂಟ್ಸ್ ತುಂಬಾ ಟೆನ್ಷನ್ ಮಾಡ್ಕೊಂಡು ಅಥವಾ ಇನ್ನೆಲ್ಲೋ ಟ್ಯೂಷನ್ ಹಾಕೋದು, ಇನ್ನೇನೋ ಮಾಡೋದು, ಆ ತರದೆಲ್ಲ ಆಗೋಕ್ಕಿಂತ ಈ ತರ ಮಾಡ್ಬೋದು ಅಂತ, ಇದರಿಂದ ಅವ್ರ ಲೈಫ್ ಅಲ್ಲಿ ತುಂಬಾ ಚೇಂಜಸ್ ಬರತ್ತೆ ಅಂತ ನನ್ಗೆ ಅನ್ಸುತ್ತೆ ಗುರುಜಿ.
Thank you, thank you Shilpa ಅವರೇ. ಸೊ ವೀಕ್ಷಕರೇ, ಇದು ಶಿಲ್ಪಾ ಅವರದ್ದು ಎಕ್ಸ್ಪೀರಿಯನ್ಸ್, ತುಂಬಾ ವಂಡರ್ಫುಲ್ ಜರ್ನಿ ಅವರದ್ದು. 2-3 ವರ್ಷದಲ್ಲಿ ಓವರ್ ಆಲ್ ಆಗಿ ಪರ್ಸನಲಿ ಮತ್ತೆ ಫ್ಯಾಮಿಲಿಯಲ್ಲಿ, ಅವರ ಎಜುಕೇಶನ್ ಅಲ್ಲಿ, ಆಮೇಲೆ ಅವರ ಕಾನ್ಫಿಡೆನ್ಸ್ ಲೆವೆಲ್ ಅಲ್ಲಿ, ಶರೀರದ ತೂಕದಲ್ಲಿ, ಎಲ್ಲ ಏರಿಯಾದಲ್ಲಿ ಬದಲಾವಣೆಯನ್ನ ಪಡ್ಕೊಂಡಿದ್ದಾರೆ. ಸೊ ಆಕ್ಚುಲಿ ಅವ್ರು ಹೇಳಿದ ಮಾತಿನಲ್ಲಿ ಬಹು ಮುಖ್ಯವಾಗಿದ್ದು ನಾನು ಅವಾಗಲೇ ಹೇಳ್ದಾಗೆ, ನಾವೊಂದು ಪ್ರೇಯರ್ ಮಾಡುವುದನ್ನ, ಪ್ರಾರ್ಥನೆಯನ್ನು ಬೆಳೆಸ್ಕೊಂಡ್ರೆ ಎಲ್ಲದಕ್ಕೂ ದಾರಿ ಸಿಗುತ್ತೆ ಅನ್ನೋದಕ್ಕೆ ಇವರೇ ಒಂದು ನಿದರ್ಶನ. ಸೊ ಯೋಗ ನಿದ್ರಾಭ್ಯಾಸದ ಮೂಲಕ ನೀವು ಕೂಡ ನಿಮ್ಮ ಸಾಧನೆಯನ್ನ ಸುಲಭವಾಗಿ ಆರಂಭಿಸಬಹುದು. ನಮ್ಮ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದ ಜೊತೆಗೆ ಭಾಗವಹಿಸಬಹುದು. ನೀವು ಭಾಗವಹಿಸ್ಬೇಕಂದ್ರೆ ತುಂಬಾ ಸುಲಭವಾದ ಮಾರ್ಗ ಏನಂದ್ರೆ, ವಿಡಿಯೋದ ಕೆಳಗಡೆಗೆ ವಾಟ್ಸಪ್ ನಂಬರ್ ಇದೆ. ಆ ವಾಟ್ಸಪ್ ನಂಬರ್ ಅನ್ನ ನಿಮ್ಮ ಮೊಬೈಲ್ ಅಲ್ಲಿ ಸೇವ್ ಮಾಡಿಕೊಂಡು ಓಂ ಅಂತ ಮೆಸೇಜ್ ಕಳಿಸಿ, ನಾವು ನಿಮಗೆ ಉಚಿತ ಪ್ರೋಗ್ರಾಮ್ದು ಕಾರ್ಯಾಗಾರದ್ದು ಲಿಂಕ್ ಕಳಿಸ್ತೀವಿ. ಓಂ OUM ಅಂತ ವಾಟ್ಸಪ್ ಅಲ್ಲಿ ಆ ನಂಬರಿಗೆ ಮೆಸೇಜ್ ಕಳಿಸ್ಬೇಕು, ವಿಡಿಯೋ ಕೆಳಗೆ ಕಾಮೆಂಟ್ ಮಾಡೋದಲ್ಲ. ಸೊ ಮೆಸೇಜ್ ಮಾಡಿದ್ರೆ ನಿಮ್ಗೆ ಆಟೋಮೇಟೆಡ್ ಆಗಿ ನೆಕ್ಸ್ಟ್ ಕಾರ್ಯಾಗಾರ ಯಾವಾಗಿರುತ್ತೆ ಅದ್ರ ಡೀಟೇಲ್ಸ್ ಬರುತ್ತೆ. 3 ದಿವಸದ ಫ್ರೀ ಪ್ರೋಗ್ರಾಮ್ ಇರುತ್ತೆ. ಅಂದ್ರೆ ನೀವು ಆನ್ಲೈನ್ ಅಲ್ಲಿ ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಭಾಗವಹಿಸಬಹುದು. ಈ ಎಲ್ಲ ಬದಲಾವಣೆಗಳಿಗೆ ಕಾರಣವಾದಂತಹ ಯೋಗ ನಿದ್ರೆಯನ್ನು ತುಂಬಾ ಆಳವಾಗಿ ನೀವು ಅಧ್ಯಯನ ಮಾಡ್ಕೊಳ್ಳೋದಕ್ಕೆ, ಕಲ್ತ್ಕೊಳ್ಳೋದಕ್ಕೆ ದಾರಿ ಆಗತ್ತೆ. ಹಾಗೆ ಶಿಲ್ಪ ಅವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಯೋಗ ನಿದ್ರೆಯ ಹೀಲಿಂಗ್ ಬೇಕು ಅಂದ್ರೆ ಅವರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಸೊ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮಗೆ ಈ ಸಬ್ಸ್ಕ್ರಿಪ್ಷನ್ ಆಗಿಲ್ಲದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ. Thank you.